Which Hunt ಅನ್ನೋ ಆರೋಪವನ್ನು ಕುಮಾರಸ್ವಾಮಿ ಅವರು ಪದೇ ಪದೇ ಮಾಡ್ತಿದ್ದಾರೆ ಸರ್. ಗವರ್ನಮೆಂಟ್ ಬೇಕು ಅಂತೇಳಿ ಈ ರೀತಿಯಾದ ಕ್ರಮವನ್ನ ಶುಕ್ರವಾರ ಇಟ್ಕೊಂಡು ಶನಿವಾರ ಅವ್ರನ್ನ ಅರೆಸ್ಟ್ ಮಾಡಿ ಭಾನುವಾರ ಜೈಲಲ್ಲಿರೋ ಪ್ಲಾನು ಈ ಥರದ್ದನ್ನೆಲ್ಲ ಬೇಕು ಅಂತಾನೆ ಮಾಡ್ತಿದ್ದಾರೆ ಅನ್ನೋ ರೀತಿ ಹೇಳಿಕೆಗಳು ಜೆ ಡಿ ಎಸ್ ಕಡೆಯಿಂದ.
ನ್ಯಾಚುರಲಿ ಅವರಿಗೆ ಅವರಿಗೆ ಬೇಸರ ಆಗಿದೆ, ಹಾಗಾಗಿ ಅವರು ಆ ರೀತಿ ಹೇಳ್ತಾರೆ. ಆದರೆ ಒಂದು ಪ್ರೊಸೀಜರಲ್ಲಿ ಮಾಡಬೇಕಾಗುತ್ತೆ. ನಾಳೆ ದಿವಸ ನಾಳೆ ಎಸ್ ಐ ಟಿ ಮೇಲೆ ಕೂಡ ಆಪಾದನೆ ಮಾಡ್ಬೋದಲ್ವ? ಪ್ರೊಸೀಜರ್ ಮಾಡದೆ ಹೋದರೆ, ಕಾನೂನಿಗೆ ವಿರುದ್ಧವಾಗಿ ಅವರೇನಾದರೂ ಕ್ರಮ ಮಾಡಿದರೆ, ಒಂದು ವೇಳೆ ಆ ರೀತಿ ನಡ್ಕೊಂಡ್ರೆ ನಾಳೆ ಎಸ್ ಐ ಟಿನವ್ರ ಮೇಲೆ ಕೂಡ ತಪ್ಪು ಮಾಡಿದ್ದಾರೆ, ಕಾನೂನಿಗೆ ವಿರುದ್ಧವಾಗಿ ಮಾಡಿದ್ದಾರೆ ಅಂತ ಹೇಳಿ ಅವ್ರ ಮೇಲೂ ಆಪಾದನೆ ಬರ್ಬೋದು. ಅದಕ್ಕೆ ಅವರು ಎಲ್ಲ ಎಚ್ಚರಿಕೆಗಳನ್ನ ವಹಿಸಿ, ನಾವು ಅವ್ರಿಗೆ ಹೇಳಿದ್ದೇವೆ, ಕಾನೂನು ಬಿಟ್ಟು ಏನೂ ಮಾಡಬಾರ್ದು, ನೀವು ಕಾನೂನಿನ ಚೌಕಟ್ಟಿನಲ್ಲೇ ಕೆಲಸ ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ಕೂಡ ನಾವು ಸರ್ಕಾರದಿಂದ ಹೇಳಿದ್ದೇವೆ.
ಸರ್, ಪ್ರಜ್ವಲ್ ರೇವಣ್ಣ ಎಲ್ಲಿದ್ದಾರೆ ಅಂತ ಏನಾದರೂ ಮಾಹಿತಿ ಸಿಕ್ಕಿದೆಯಾ? ಏನಾದರೂ ಸಾಕ್ಷಿಗಳು?
ಇಲ್ಲ, ನಮಗೇನು ಗೊತ್ತಾಗಿಲ್ಲ, ಅದು ನನಗೆ ನನಗೆ ಏನು ಗೊತ್ತಾಗಿಲ್ಲ. ಎಸ್ ಐ ಟಿನವ್ರಿಗೆ ಗೊತ್ತಿದ್ರು ಕೂಡ ಅದನ್ನು ಅವರು ಅವ್ರು ಕರ್ಕೊಂಡು ಬರೋವರೆಗೂ ಅದನ್ನು ಡಿಸ್ಕಸ್ ಮಾಡ್ತಾರೆ, ಮಾಡೋದಿಲ್ಲ ಅವರು.
ಸರ್, ಕುಮಾರಸ್ವಾಮಿ ಅವರು ಹೇಳ್ತಾರೆ, ತನಿಖೆ ದಾರಿ ತಪ್ತಾ ಇದೆ, ಇಲ್ಲಿ ಮಾಹಿತಿಯನ್ನ ಗೌಪ್ಯವಾಗಿಡೋ ಬದಲಾಗಿ ಹೊರಗಡೆ ಬಿಡ್ತಾ ಇದ್ದಾರೆ, ತನಿಖೆಗಿಂತ ಇದನ್ನ ವಿಚಾರವನ್ನ ಹೊರಗೆ ಬಿಡೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ ಅನ್ನೋ.
ಯಾರು ಯಾರು ನೋಡಿ, ನಾನು ಕೂಡ ನಿಮಗೇನು ಹೇಳ್ತಾ ಇಲ್ಲ. ನಾನು ಕೂಡ ಈಗ ಅರೆಸ್ಟ್ ಮಾಡಿದ್ರಪ್ಪ, ಕಂಪ್ಲೇಂಟ್ ಬಂದಿತ್ತು, ಅಷ್ಟಕ್ಕಷ್ಟೇ ಹೇಳ್ತೇನೆ ವಿನಃ ಒಳಗಡೆ ಎಲ್ಲ ಏನು ಎಸ್ ಐ ಟಿನವ್ರು ಮಾಡ್ತಾರೆ, ಅದರಲ್ಲಿ ಸ್ಟೇಟ್ಮೆಂಟ್ಗಳಲ್ಲಿ ಏನು ಹೇಳ್ತಾರೆ, ಇದೆಲ್ಲ ನಾವೇನು ನಾವು ಹೇಳೋಕ್ಕಾಗತ್ತೆ? ನಮಗೆ ಗೊತ್ತಿಲ್ಲ. How can I disclose it or anybody else? ಆ ರೀತಿ ಭಾವನೆ ಇದ್ದರೆ ಅದನ್ನು ಇನ್ನೂ ಇನ್ನೂ ಹೆಚ್ಚು ಟೈಟ್ ಮಾಡೋದಕ್ಕೆ ಹೇಳೋಣ ಎಸ್ ಐ ಟಿನವ್ರಿಗೆ. ವಿಷಯ ಆಚೆ ಬರ್ದ ಬರಬಾರ್ದಪ್ಪ, ಯಾವುದು ಆಚೆ ವಿಷಯಗಳು ಆಚೆ ಬರಬಾರ್ದು ಅಂತೇಳಿ ಇನ್ನೂ ಅವರಿಗೆ ತಾಕೀತು ಮಾಡೋಣ.